ಎಲ್ಲರಿಗೂ ನಮಸ್ಕಾರ ರೀ. ಹೆಂಗದ್ರಿ ಇವ? ನಾನು ಭಾಳ ದಿನ ಆಗಿತ್ತು ನಿಮ್ಮನ್ನ ನೋಡಿದ್ದಿಲ್ಲ, ಅದಕ್ಕ ರೊಟ್ಟಿ ಮಾಡ್ಕೊಂತ ಮಾತಾಡಿದ್ರ ಆತಂತೇಳಿ ಮಾತಾಡಕತ್ತೀನಿ ಇವ. ನೋಡಿ ನಮ್ದಂಕ್ರು ಏನ್ ಕೇಳ್ತೀರಿ, ಹಳ್ಳ್ಯಾನವ್ರ ಬಾಳೆ ಹಿಂಗ. ನಿಮ್ ಪೇಟೆನವ್ರ ಗತಿ ಮುಂಜಾನೆ ಹೋತ ಉಪ್ಪಿಟ್ಟು ಅವಲಕ್ಕಿ ದಾಸಿ ಪಡ್ಡು ಮಾಡ್ಕೊಂಡ್ ತಿನ್ನಕಾಗತ್ತಾ ನೀವು? ನಮ್ಗೆ ಹಳ್ಳ್ಯಾನವ್ರು ಏನಂದ್ರ ಮುಂಜಾನೆ ಹೋತ ಒಬ್ಬಿ ರೊಟ್ಟಿ ಬಡದು ಆ ಬಡ ಬಡ ಪಲ್ಯ ಮಾಡಿ ಅನ್ನ ಮಾಡಿ ಸಾರು ಮಾಡಿ ಆ ದಪ್ಪ ದಪ್ಪನು ಎರಡು ರೊಟ್ಟಿ ಮಾಡ್ಕೊಂಡು ಮುಟ್ಟಿಗೆ ಮಾಡ್ಕೊಂಡು ತಿಂದು ಎದ್ದು ಬಿಡಾರ್ರಿ ನಾವು. ನಿಮ್ ಗತಿ ಹೆಂಗಾಗತ್ರಿ ಇವ ನಮ್ದು? ನಮ್ ಗತಿ ಇದ್ದಾರ್ನು ಅದೀರಿ. ಹಾ, ಎಲ್ಲರಿಗೂ ಗೊತ್ತಾಗಿರ್ತತಲ್ಲ ಇವು ಹಳ್ಳಿಯನ್ ಕೆಲಸ ಹೆಂಗಿರ್ತಾವಂತೆ. ನಿನ್ನೆ ವಿವಾಹ ಬಂಧನ ವಿಡಿಯೋ ಹಾಕಿನಲ್ರಿ, ಅದ್ರಾಗ ಒಂದಿಟ್ಟು ಎಡಿಟಿಂಗ್ ನ್ಯಾಗ ಏರುಪೇರ್ ಆಗೈತಿ. ಹಾ, ಅದಕ್ಕ ಒಂದಿಟ್ಟು ಹೊಟ್ಟೆ ಹಾಕೋರಿ ಯವ್ವ, ಬೈಯಾಕ ಹೋಗ್ಬ್ಯಾಡ್ರಿ. ಮಾಡ್ ಮಾಡ್ರೊಳಗ ಮತ್ತೆ ಒಂದಿಟ್ಟು ಎಡುವುದಲ್ರಿ. ನಂಗ್ ಗೊತ್ತೈತಿ ಬಿಡ್ರಿ, ನಮ್ಮರ್ ನೀವು. ಹಾ, ನಮ್ಮರ್ ನೀವು ನನಗ್ ಕ್ಷಮಿಸಂಗಿಲ್ಲನ? ಅವ್ವ ನಂಗ್ ಮ್ಯಾಜ್ ಜೀವದಿರಿ, ನನ್ ಕ್ಷಮಿಸ್ತೀರಿ. ನಮ್ಮ ಅಕ್ಕಗ Parakka ನನಗ ಬಾ ಜೀವದಿರಿ ಇವ ನೀವು. ಇವ ನಾಲ್ಕಕ್ಕ ಎದ್ದಿರ್ತೀನ್ರಿ ಅಕ್ಕರ ನಾನು. ಹಾ, ಎದ್ದು ಮಾ ಮನಿ ಕಸ ಗುಡಿಸಿ, ಒಲಿ ಸಾರಿಸ್ಕೊಂಡು, ಅಂಗಳ ಕಸ ಗುಡಿಸ್ಕೊಂಡು, ಆ ನೀರ್ ಕಾಯಕ್ಕಿಟ್ಟು, ಹ್ಮ್ ಮನಿ ಪನಿ ಪರ್ಸಿ ಪರ್ಸಿ ಒರೆಸಿ ಇಟ್ಟು ರೊಟ್ಟಿಗೆ ಹಂಚಿಡು ಹೊತ್ತಿಗೆ ಎಂಟು ಹೊಡೆದು ಬಿಡ್ತತ್ರಿ. ನಮಗರ ಬೇಸಿ ಅನ್ಸಂಗಿಲ್ರಿ. ಎರಡ್ ಚರಿಗೆ ನೀರ್ ಹಾಕೊಂಡು ಪೂಜೆ ಮಾಡಿನ ಅಡಿಗೆ ಕುಂದಿರ್ಬೇಕ್ರಿ, ಇಲ್ಲ ಅಂದ್ರೆ ಬೇಸಿನ ಅನ್ಸಂಗಿಲ್ಲ ಯವ್ವ ಅದು. ಹ್ಮ್ ಒಂಥರ ಅನಸ್ತತಿ. ಮುಂಜಾನೆ ಎದ್ದು ಆ ಹಿಂಡಿ ಹರಿದಿನ್ರಿ, ಪುಂಡಿ ಪಲ್ಯ ಮಾಡಿದೆ, ಚುಳಕೆ ಪಲ್ಯಗ ಇನ್ನೂ ಕುದಿಯಾಕತ್ತ ನೋಡ್ರಿ ಒಲಿ ಮ್ಯಾಗ. ಈಗ ರೊಟ್ಟಿ ಮಾಡಾಕತ್ತೀನಿ ನೋಡ್ರಿ ನಿಮ್ ಕೂಡ ಮಾತಾಡ್ಕೊಂತ. ಯವ್ವ ಏನ್ ಮಾಡುದ್ರಿ ನಮ್ಮ ಅಂತ ಒಕ್ಕಲಿಗರ ಬಾಳೆ ಹಿಂಗ ನೋಡ್ರಿ. ಯವ್ವ ನನಗ ಪುಂಡಿ ಪಲ್ಯ ತಿನ್ಬೇಕಂತ ಆಸೆ ಆಗಿತ್ರಿ, ಅದಕ್ಕ ಆ ಪುಂಡಿ ಪಲ್ಯ ಮಾಡೀನ್ರಿ. ಈಗ ಆ ಒಣಕಾಯಿ ಖಾರ ಹರ್ದಿನಿ, ಚೌಳಿಕಾಯಿ ಮಾಡೀನಿ. ಹ್ಮ್ ಹೊಟ್ಟೆ ಹಚ್ಕೊಂಡ್ ತಿನ್ನಾಕತ್ರನ ಯವ್ವ ಸ್ವರ್ಗಕ್ಕೆ ಮೂರಾಗೇನ್ರಿ ಎಂತ ಅಮೃತ ಕೊಡ್ರಿ. ಹಾ, ಅದು ಇದ್ರ ಮುಂದ ತಾಗ ನೋಡ್ರಿ ನಮ್ ಜಾಳದ ರೊಟ್ಟಿ, ಪುಂಡಿ ಪಲ್ಯ, ಒಣಕಾಯಿ ಚಟ್ನಿ, ಹಂಗ ಚೌಳಿಕಾಯಿ ಪಲ್ಯ ಒಂದೀಟು ಹಾ ಹಸಿ ಎಣ್ಣೆ ಬಿಟ್ಕೊಂಡ್ ತಿನ್ನಾಕತ್ರ ಏ ಅದ್ರಾಗ ಉಳ್ಳಾಗಡ್ಡಿ ಆಗ್ಬೇಕ್ರಿ, ಜಜ್ಜಿದ ಉಳ್ಳಾಗಡ್ಡಿ, ಉಪ್ಪಿನಕಾಯಿ. ಯವ್ವಾ ಅದಕ್ಕೆ ಇನ್ನೊಂದು ಇಟ್ಟಿಟ್ಟೈತೆ, ಬಡ ಬಡ ರೊಟ್ಟಿ ಮಾಡಿ ಊಟ ಮಾಡ್ತೀನಿ ನಾನು. ಹ್ಮ್ ನನಗ್ ಗೊತ್ತಾತಳ ನಿಮ್ ಬಾಯ ನೀರು ಬರಾಕತ್ತಾವ ಅಂತೇಳಿ.
ಸಾಕ್ ಬಿಡವ್ವ ಅವ್ರ ಕೂಡ ಮಾತಾಡಿದ್ದ. ನೀ ಬಾ ಮಾತಾಡಕತ್ತೆ ಅಂದ್ರ ಇದೇನ ಬೇ ನೀನು ಎಷ್ಟ್ ಮಾತಾಡ್ತಿ?
ಈಕಿ ನಮ್ಮಾಕಿ ಹಿಂದ ಮುಂದ ನೋಡಕತ್ತಿದ್ಲ. ಏ ಅದು ಯಾರು ಅಲ್ವಾ, ನಮ್ಮ ಸೀತಾಕ್ಕನ ಕಡೆದ್ದು ಅದು, ಆಕಿಗೂ ಮಗಳ ಆಗ್ಬೇಕು.
ಆ ಕತಿ ಮಾಡೋದು ಬಿಟ್ಟು ಬರೀ ಇದನ್ನ ಮಾಡ್ತೀನ ಅಂದಾರ.
ಅವ್ರ ನೆಗ್ಯಾನಿ ಮಗಳು ಬಾ, ಹೇಳೋ ಹಂಗಿಲ್ಲ ಕೇಳೋ ಹಂಗಿಲ್ಲ, ಬಾ ಅಂತ ಕರ್ಕೊಂಡ್ ಬಂದೆ ನಾನು.
ಏ ಮಾವ, ಇದು ಕತಿನ. ಹಾ, ಮತ್ ಇದೇನ್ ಬ್ಯಾರೇನ? ಜೀವನ ಅಂದ್ರ ದಿನಾನು ಪ್ರತಿ ಒಂದೊಂದ್ ಕತಿ ಇದ್ದ ಇರ್ತತಿ.
ಪಾರವ ಕರ್ಕೊಂಬ ಗೌರಿನ.
ಒಂದ್ ನಾ ಮಾಡುದ ಹಂಗತಿ ಮಾಡಿ ಮಾಡಿ ಹಾಕಿವು.
ಹ್ಞೂ ಅಕ್ಕ.
ಹನುಮಂತಿ, ನನಗೂ ತಿನ್ಬೇಕ್ ಅನಸ್ತತಿ, ಏನ್ ಮಾಡೋದು?
ಸೀತವ, ಮಗನ ಲಗ್ನ ಹೆಣ್ಣಪ್ಪಣ್ಣ ತೆಗ್ದಿರೇನು? ಏ ಅದು ಅವಂಗೂ ನೋಡ್ಬೇಕು.
ಆ ನಮಗ ತಿನ್ನಾಕೊಂದ್ ಆಗಂಗಿಲ್ಲಲ್ಲ.
ಹಾಂ
ಏ ಸೀತಾ, ಹಂಗ್ಯಾಕಂದಿ?
ಮಾವ, ಹಂಗ್ ಮಾಡಕ್ ಹೋಗ್ಬೇಡ ನೀನು.
ನಮ್ಮ ಮಗನ ಲಗ್ನ ಆಗೈತಿಲ್ಲ.
ನಿನ್ಗ ತಿನ್ನೋ ಆಸೆ ಐತಂದ್ರ ಯಾರ್ದಾರ ಮೈ ಮೇಲೆ ಹೋಗ್ಬಿಡು.
ಹ್ಞೂ ಹೇಳ್ತೀನಿ ರೀ. ಚಪ್ರ ಹಾಕಿಸಿ, ಹಾ ಧೂಮ್ಧಾಮಾಗಿ ಹತ್ತೂರಿಗೆ ಊಟ ಹಾಕಿಸಿ ಲಗ್ನ ಮಾಡಿದ್ವಿ ಅಂತ
ಹಾ, ಅವ್ರ್ ತಿಂತಾರ, ಅಲ್ಲೇ ಸಮಾಧಾನ ಪಟ್ಕೊಂಡ್ಬಿಡು. ಹೌದಿಲ್ಲ ಮಾವ?
ಏ ಆಟ ಮಾಡ್ತೀನಿ ತಗೋರ್ವ ಹಂಗಾದ್ರ.
ಹೇಳ್ತೇನೆ. ಅವಧಿ ದೊಡ್ಡ ಮಣ್ತನ ನನ್ನ ಹೆಣ್ ತೆಗ್ದಿವಲ್ಲ, ಹೇಳ್ತೇನೆ ಬರ್ರಿ.
ನಿಮ್ಮ ಅತ್ತಿ ಈ ಕಡೆನ ಬರಕತ್ತಾಳ, ಹ್ಞೂ ಮೂರ್ ಬಳ್ಳಿ ಬತ್ತಿ ಪಟ್ಟ ಹಚ್ಚಿ
ಅದು ಏನಾರ ಹಾಕಿರುವಲ್ಲ ಅಕ್ಕ. ಅಲ್ಲ, ಈಗ ಹೆಂಗಾದ್ರೂ ಒಂದು ಲಗ್ನ ಆಗೈತಿಲ್ಲ.
ಹ್ಮ್ ಲಘು ಎದ್ದು ಯಾರಾಜಿ ಆಳಕ್ ಹೋಗ್ಬೇಕಾಗೈತಿ.
ಆತಿರ್ಬೇಕಿನ್ನ, ಸುಮ್ಮನಿರ್ ನೀ.
ಗೌಡ್ರ ನಿಂತ್ಕೊಂಡಿರಲ್ರಿ, ಕೂಡ್ ಬರ್ರಿ.
ಹಾ, ನಾನು ರೊಟ್ಟಿ ಹಂಚಿಟ್ಟು ರೊಟ್ಟಿ ಟಪ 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 ಬಡಿಯಾಕತ್ನಿ ಅಂದ್ರ ಅವಾಗ ಜಳಕಾಕತ್ತಿ ಆಕಿಗೆ.
ಏ ಪರವಾಗಿಲ್ಲ ತಗೊಳ್ರಿ. ಗೌಡ್ರ ಗುಣ ಭಾರಿ ದೊಡ್ಡದು. ಒಂದ್ ಎರಡ್ ಸಲ ನಾನು ಮಾತಾಡ್ಸೀನಿ ಅವ್ರನ್ನ.
ಅವಾಗ ಎದ್ದು ಹ್ಮ್ ಜಳಕ ಮಾಡಿ ಇವತ್ತಿ ಪಟ್ಟ ಹಚ್ಕೊಂಡು ಬರ್ತಾ ತಡಿ.
ಊರಿಗೆ ಬಂದಾಗ ಆದ್ರೆ ನಿಮ್ಮ ಮನಿ ನೋಡಿದ್ದಿಲ್ಲ.
ಈಗ ಬಂದು ಆ ಎಗ್ಗಳ ಕುಂತ್ಕೊಂಡು ಒಂದು ನಾಲ್ಕು ರೊಟ್ಟಿ ತಿಂದು ಎದ್ದು ಇನ್ನು ಹೊರಗೆ ಹೋಗ್ತಾಳ.
ಮನಿ ಮಾತ್ರ ಭಾರಿ ಐತ್ರಿ. ಐದನೇ ತಲೆಮಾರಿನ ಮನಿ ನೋಡ್ರಿ ಇದು. ಏ ಈಗಿನ ಕಾಲದಾಗ ಇಂಥ ಮನಿಯಲ್ಲಿ ಕಟ್ಟಿಸ್ತಾರ್ರಿ? ಆಗಂಗಿಲ್ಲ ತಗೋರಿ. ನೋಡು ಒಂದೊಂದ್ ತುಲಿ ಹೆಂಗದ.
ಊರನ್ನಾರ್ದು ಎದ್ದಾರ್ದು ಬಿದ್ದಾರ್ದು ಕುಂತಾರ್ದು ನಿಂತಾರ್ದು ಮಾತಾಡಕ್ ಹೋಗ್ತಾಳ ಇನ್ನು.
ಅಕ್ಕ, ಬರೀ ಇವ್ರ ಹರಿಕತಿನ ಹಚ್ಕೊಂಡ್ ನಿಂತ್ರಲ್ಲ, ಹುಡುಗಿನ ಕರ್ಸವಲ್ರ.
ಅದ್ರ ಜನಮಾನ ಇಟ್ಟು ಬಂತ್ ನೋಡು. ಏಟ್ ಹೇಳಿದ್ರು ಕೇಳಂಗೇ ಇಲ್ಲ.
ತಡಿಯೋ, ಹುಡುಗಿ ನೋಡಕಂತ ಬಂದಿಲ್ಲ. ಈಕಿನ ನೋಡ್ರಿ ನಮ್ಮ ಮಗಳು ಗೌರಿ.
ಓಂ ನಮ ಶಿವಾಯ, ಓಂ ನಮ ಶಿವಾಯ. ಲೇ ಹುಣಿಮಿ, ಪಲ್ಯ ಮಾಡಿದೇನ?
ಹೋಗ್ರಿ, ಇದ್ಯಾ ಹುಡುಗಿ ಗೊಂಡ್ರಾಮಿ ಗತೆ ಐತಿದು.
ಒಂದ್ ನಿನ್ನೆ ಹಂಗ ಮಾಡಿಗಿಡಿ.
ಇಲ್ಲ ಕೂದ್ಲನ ಇಲ್ಲಿಕ್ಕಿವು.
ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ.
ಅದೇ ಕಟ್ಟ ಅದೇನದು ಗಂಡ್ಮಕ್ಳ ಗತೆ ಕಿರಾಕ್ ಮಾಡಿಸ್ಕೊಂಡ.
ಮತ್ ನಿನ್ನೆ ಬರೇ ಒಣಕಾಯಿ ಖಾರ ಆ ಮೊಸರು ಹಚ್ಕೊಂಡ್ ತಿಂದ್ ಹೋಗಿನಿ.
ಈಕೆ ಏನ್ ಚಾಂದಲ್ಲ ಚಾಳೆ ಅಲ್ಲ.
ಒಂದಿಟ್ಟು ಪಲ್ಯ ಮಾಡು.
ಹಾ ಬ್ಯಾಡ್ರಿ, ಅದೇನು ದೊಡ್ಡ ಮನೆ ತಂದೆ ಅಂತೇಳಿ ಇಂತಾಕಿನ್ ತಗೊಳೋದ ಬ್ಯಾಡ ಬೇಡ.
ಓಂ ನಮ ಶಿವಾಯ, ಓಂ ನಮ ಶಿವಾಯ. ನಮ್ಮ ಅತ್ತಿ ಪೂಜೆ ಮ್ಯಾಗ ಲಕ್ಷಣ ಇರಂಗಿಲ್ಲ. ಕೈಯಾಗ ರುದ್ರಾಕ್ಷಿ ಇಟ್ಕೊಂಡಿರ್ತಾಳ ಅದನ್ನ ಜಪ ಮಾಡ್ತಿರ್ತಾಳ, ಮಾಡೋದು ಮಾಡ್ತಿರ್ತಾಳ.
ಏ ಸುಮ್ಮಿರ ನೀನು, ಇಂಥ ಮನಿತನ ದೀಪ ಹಚ್ಚಿ ಹುಡುಕಾಡಿದ್ರು ಸಿಗಂಗಿಲ್ಲ.
ಇತ್ತಾಗ ಗಾ ರೊಟ್ಟಿ ಕಡೆನ
ಏನು ಇಷ್ಟ ಆದ್ಲ ಹುಡುಗಿ ನಿನಗೆ?
ಯಾಕ ನನಗೆ ನಯಾ ನಾಜುಕ್ ಇರ್ಬೇಕಂತ.
ಲಕ್ಷ್ಯ, ರೊಟ್ಟಿ ತಟ್ಟಿ ಕಡೆ ಕಡೆನ ಲಕ್ಷ್ಯ ಇರ್ತೈತಿ.
ಈ ಹುಡುಗಿ ನೋಡಿದ್ರೆ ಎಲ್ಲಿ ನಯಾ ನಾಜುಕ್ ಅನ್ಸಂಗೇ ಇಲ್ಲ.
ಬರೀ ತಿನ್ನೋದ್ರ ಮ್ಯಾಗ ಲಕ್ಷ್ಯನೇ ಇರ್ತೈತಿ. ಸುಮ್ನ ನಾಮಕೆ ಅವಸ್ಥೆ ಮಾಡ್ತಾಳ ಅದನ್ನ ಪೂಜೆನು.
ನನಗೆ ಯಾಕೋ ಬ್ಯಾಡ ಅನಸ್ತತಿ.
ಎತ್ತಿ ಅಲ್ಲ, ಪೂಜೆ ಹೆಂಗ್ ಮಾಡ್ಕೊಂಡಿ?
ಅಯ್ಯ, ಹಂಗ ದಿಟ್ಟಿಸ್ ನೋಡಬಾರ್ದು ಬೇ.
ಹಣಿ ಮ್ಯಾಗ ಇವತ್ತಿನ ಇಲ್ಲ, ಒಳಗಡೆ ರುದ್ರಾಕ್ಷಿ ಐತಿಲ್ಲ. ಅಯ್ಯೋ, ಮರ್ತ ಬಿಟ್ನೆಲೆ ನಾನು. ಹಾ, ಹಸು ಏ ಬತ್ತೆ ಸುಣದ ಮರ್ತ ಬಿಟ್ಟೆ. ಹೋಗ್ಲಿ ಬಿಡು. ಓಂ ನಮ ಶಿವಾಯ. ಮುಗೀತಲ್ಲ, ಜಪ ಮಾಡಿದ್ನಲ್ಲ, ಮುಗಿದು ಹೋತು. ಏನ್ ಪಲ್ಯ ಮಾಡಿ? ಹ್ಞೂ, ಇದನ್ ಮಾಡಿ ಏನು? ಏನದು ಪುಂಡಿ ಪಲ್ಯ, ಒಣಕಾಯಿ ಖಾರ, ಚುಳ್ಕಾಯಿ ಪಲ್ಯ ಇನ್ನೂ ಕುದಿಯಾಕತ್ತತ್ನ. ತಡಿಯಯ್ಯವ, ಹಾ, ಒಂದು ಅಪ್ಪನ ರೊಟ್ಟಿ ಬಡ್ದು ಕೊಡ್ಲಿ. ಹಾ, ಪುಂಡಿ ಪಲ್ಯ ಮುಟ್ಟಿಗೆ ಮಾಡ್ಕೊಂತೀನಿ ಒಂದು. ಎತ್ತಿ ನನಗೊಂದು ಮಾಡ್ಕೊಡ. ನನಗೂ ಪುಂಡಿ ಪಲ್ಯ ಮುಟ್ಟಿಗೆ ಅಂದ್ರೆ ಭಾಳ ಇಷ್ಟ. ಮೊದ್ಲೇಕ ನನಗ ಒಂದು ದಪ್ಪನ ರೊಟ್ಟಿ ಮಾಡ್ಕೊಡು. ಹಾ, ಇಟ್ಟು ಹಂಗ ಹಿಡಿ. ಹ್ಮ್ ನಾ ಮಾಡ್ಕೊಡ ಅಂದ್ರೆ ಒಂದು ಈಟ್ರ ಮಿಸುಗ್ತಾ ನೋಡುನು ನೋಡುನ್ ತಡಿ, ಮಾಡ್ಕೊಡ್ತಾ ಇಲ್ಲಿ ಈಕಿ. ಹ್ಞೂ, ತಗೋ ಎತ್ತಿ.
ನಿಮ್ಮ ಅತ್ತಿ ಎದಕ್ ರುದ್ರಾಕ್ಷಿ ಹಾಕೊಂಡ್ ಅಡ್ಡಾಡ್ತಾಳ ಗೊತ್ತನ? ರುದ್ರಾಕ್ಷಿ ಹಾಕೊಂಡ್ರ ಈ ದೆವ್ವ ಪಿಸಾಡಿ ಹತ್ರ ಸುಳಿಯಂಗಿಲ್ಲ ಅಂತೇಳಿ ಯಾವನ ಶಾನೆ ಹೇಳ್ಯಾನ. ಅಂದರ್ಲೇನ ಹಾಕೊಂಡ್ ಅಡ್ಡಾಡಕತ್ತಾಳಕಿ.
ರುದ್ರಾಕ್ಷಿ ಹಾಕೊಂಡಿನಿ, ಇನ್ನು ಯಾ ದೆವ್ವ ಪವ್ವ ಪಿಸಾಳಿ ನನ್ನ ಹತ್ರನೂ ಸುಳಿಯಂಗಿಲ್ಲ ನೋಡಾಕಂತಿ. ಎತ್ತಿ, ಆ ಪುಂಡಿ ಪಲ್ಯ ಮುಟ್ಟಿಗೆ ಹೆಂಗ್ ಮಾಡ್ತೀವಿ ಒಂದಿಟ್ಟು ನಮ್ಮರಿಗೆ ಹೇಳ್ಕೊಡಿ ಅವ್ವ. ಎಟ್ಟಕಂದ ಮಂದಿ ನೋಡ್ತಿರ್ತಾರ, ಪ್ಯಾಟೆನ್ ಮಂದಿಗೆ ಯಾವ ಗೊತ್ತಿರಂಗಿಲ್ಲ. ಈ ಪುಂಡಿ ಪಲ್ಯ ಮುಟ್ಟಿಗೆ ಅದು ಒಂದಿಟ್ಟು ಹೇಳು ನೋಡ್ರಿವ. ದಪ್ಪೊಂದು ಜೋಳದ ರೊಟ್ಟಿ ಮಾಡ್ಕೋಬೇಕು. ಹಂಗ ಅದಕ್ಕಟ್ಟು ಪುಂಡಿ ಪಲ್ಯ ಹಾಕ್ಬೇಕು, ಒಣಕಾಯಿ ಅರ್ದಿದ್ದ ಖಾರ ಹಾಕ್ಬೇಕು, ಒಂದ್ ನಾಲ್ಕು ಬೆಳ್ಳುಳ್ಳಿ ಹಾಕ್ಬೇಕು, ಒಂದಿಟ್ಟು ಎಣ್ಣೆ ಹಾಕ್ಬೇಕ್ರಿ. ಇವಾಗ ಪ್ಯಾಟೆನವರು ಅಯ್ಯೋ ಎಣ್ಣೆ ತಿನ್ನಬಾರ್ದಂತಾರ. ನಮ್ಗೆ ಅವು ಈಗ ನಮ್ಗೆ ರೂಢ ಆಗಿಬಿಟ್ಟತ್ರಿ. ನಾವು ಒಂದಿಟ್ಟು ಹಸಿ ಎಣ್ಣೆ ಹಾಕಿ, ಹಾಂ, ಹಂಗ ಒಂದೀಟು ಕೊತ್ತಂಬರಿ ಭಾಳ ಹಾಕ್ಬಾರ್ದ ರೀ, ಒಂದು ತಟ್ಟಗ ಹಾಕಿ ಕಲ್ಲಾಗ ಕುಟ್ಟಬೇಕ್ರಿ. ಕಲ್ಲಂದ್ರೆ ಯವ ಇದಕ್ಕೆ ಕಲ್ಲು ಬತ್ತಿಗಿನೂ ಅಂತಾರ, ನಮ್ಮ ಕಡೆ ಹಿಂಡಿ ಕಲ್ಲು ಅಂತಾರ್ರಿ. ನಿಮ್ಮ ಕಡೆ ಏನಂತಾರ ನಮಗೆ ಗೊತ್ತಿಲ್ಲ. ಹಾಂ, ಇದನ್ನ ಹಿಂಗತಿ ಕುಟ್ಬೇಕ್ರಿ. ಕುಟ್ಬೇಕಂದ್ರೆ ಏನು, ಹಾಂ, ಚಂದ ಕುಟ್ಕೋಬೇಕು. ನೀವು ಹಸಿಕಾಯಿ ಖಾರನೂ ಹಾಕ್ಬೋದು ಇದಕ್ಕೆ. ಈಕೆ ನನ್ನ ಸೊಸೆ ಅರ್ದೇ ಇಲ್ಲ. ಹಾಂ, ಎಲ್ಲಾನು ಬ್ಯಾಸರನ ಇವಳಿಗೆ. ಚಂದಾಗ ಹಾಂ ಅದು ಮೆತ್ತಗಾಗುವಂಗ ಹಿಂಗೆ ಹಿಂಗೆ ಇದನ್ನ ಜಜ್ಜಿ ತರ ತೋರಿಸ್ತೀನಿ ನೋಡ್ರಿ. ಹಿಂಗತಿ ಮೆತ್ತಗಾಗತ್ತ. ಇದನ್ನ ಉಂಡಿಗತೆ ಕಟ್ಬೇಕ್ರಿ. ಕಟ್ಟಿ ಏನು ಮಾಡ್ಬೇಕಂತೀರಿ? ತಿನ್ಬೇಕ್ರಿ. ಹ್ಞೂ, ಘನ ರುಚಿ ಬರ್ತತೆ ಯವ್ವ.
ಪಯ್ಯ ನೀರು ಬರಕತ್ತತಿ. ಯತಿ ನನಗೊಂದು ಮುಟ್ಟಿಗೆ ಮಾಡಂತ ಆಗಿಲ್ಲ ಹೇಳಿಲ್ಲ. ಆ ಏ ಪಿಸಲ್ ಡೆಸ ಊರಡ್ಬಿಟ್ಟಿ ಮಾಡ್ಕೊತೀಯನ್ನ ಕೈ ಕೊಟ್ಟಂಗಿಲ್ಲ ದೇವ್ರ ನಿನಗ. ಮುದುಗಾಡಿ ಅಲ್ಲ, ನಾ ರೊಟ್ಟಿ ಬಡದ್ ಕೊಡ್ಬೇಕಂತ, ಪುಂಡಿ ಪಲ್ಯ ಮಾಡ್ಬೇಕಂತ, ಎಲ್ಲ ಮಾಡ್ಬೇಕಂತ, ನನಗ ಬರೀ ಒಂದು ಮುಟ್ಟಿಗೆ ಮಾಡ್ಕೊಡಕ ಎಟ್ಟು ಮಾಡ್ತಾಳ ನೋಡಿ ನಿನ್ನ ಹೆಂಡತಿ ಮಾವ.
ಅಲ್ಬಿ ನೀನ ಮಾಡ್ಕೊಂಡ್ ತಿನ್ನ.
ಏ ಬ್ಯಾಡ ಮಾವ, ನನಗ ಅಕ್ಕಿ ಕೈಯಾಗಿಂದ ತಿನ್ಬೇಕನ್ಸಾಕತ್ತೈತ ಮಾವ. ಬರ್ಬರ್ತ ಹುಚ್ಚ ಇಡುತ್ತೈತನವ. ಹಾ ಒಂದ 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 ಮಾತಾಡ್ತತಿ, ಬಲಿ ಬಿಡು ಹುಚ್ಚ ಬರಿ. ಇವ ಈ ತಗೊಳ್ ಕುಂದಿರ್ತೀನವ, ಮತ್ತ ಅದೇನೋ ಅಂತಾರಲ್ಲ, ಕಣ್ಣು ಬಿಟ್ಲ ಅಂದ್ರ ನಾನು ಹೊಟ್ಟಿ ಹತ್ತಾಕಿಲ್ಲ, ಬ್ಯಾತನ ಅಡ್ಡಾಡೀನಿ. ನೋಡ ಮಾವ, ನೀನ್ ಏನ್ ಅಂತಕಿದ ಕುಂಡಿ ತಿರುದ್ ಕುಂದಿರ್ತಾಳ. ನನಗ ಆಕಿ ಮಾಡಿದ ಮುಟ್ಟಿಗಿನ ಬೇಕು ಮಾವ.
ಹಾ ಆತ ಆತ ತಡಿ ಬೇ.
ನೋಡ್ರಿ, ಕೆಲವೊಂದು ತಮಾಷೆಗಾಗಿ ಮಾತ್ರ ಹಾಕಿರ್ತೀವಿ. ಆ ಅದಕ್ಕ ಮತ್ತ ರುದ್ರಾಕ್ಷಿ ಹಾಕಿದ್ರ ದೆವ್ ಬರಂಗಿಲ್ಲ ಅಂತೀರಿ, ಮತ್ತ ಇದು ಏನು ಅಂತೇಳಿ ಅನ್ನಕ್ ಹೋಗ್ಬೇಡ್ರಿ. ಕೆಲವೊಂದು ಇದ್ರೊಳಗ ಕಾಲ್ಪನಿಕವಾಗಿ ಹಂಗ ನಿಮ್ಮನ್ನ ನಗಸಾಕ, ನಿಮ್ಮನ್ನ ಮನರಂಜನೆ ಮಾಡ್ಸಾಕ ಕೆಲವೊಂದು ಆ, ಈ ತರ ಆ, ಏನಂತಾರ ಅದಕ್ಕ ಒಂದೊಂದು ಕ್ಲಿಪ್ಪಿಂಗ್ಸ್ ಹಾಕಿರ್ತೀವಿ. ದಯವಿಟ್ಟು ಮತ್ತೆ ಯಾರು ಹಂಗ ಹಿಂಗ ಅಂತೇಳಿ ಕಮೆಂಟ್ ಮಾಡಕ್ ಹೋಗ್ಬೇಡ್ರಿ. ಮೊದ್ಲೇ ಕೇಳ್ಬಿಟ್ಟಿರ್ತೀನಿ ಅವ ನಾನು. ಹ್ಞೂ, ನಾವು ಕಡಾನ ಕಡ್ದಾನ ಬಸ್ತಾನಿದೀವಿ ನಾವು.
ಗುಳುಂ ಗುಟಕ್.
ಅಯ್ಯೋ ಶಿವನ, ಇದೇ ನೀವು ಲೇ ಅಲ್ಲ, ನನ್ನ ಮುಟ್ಟಿಗೆ ಗಾಳಿ ತೇಲ್ಕೊಂಡು ಹೊಂಟೈತಿ ಲೇವ. ಲೇ ನೋಡ್ಲಿ ಲೇ ಅನಿಮಿ, ಗಾಳಿ ತೇಲ್ಕೊಂಡು ಹೊಂಟೈತಿ ಮುಟ್ಟಿಗೆ. ನೀನು ಹಂಗ ಆಗ್ಬೇಕಲ್ಲ. ಅಲ್ಲ, ನನಗೊಂದು ಮುಟ್ಟಿಗೆ ಮಾಡ್ಕೊಡ ಅಂದ್ರ ಮಾಡ್ಕೊಡ್ಲಿಲ್ಲ, ಬರೋಬ್ಬರಿ ಆಗಿತ್ತಾ? ಅಯ್ಯೋ ಶಿವನ, ಇದೇನು ಬಂತ ಯವ್ವ? ಎಟ್ಟ ಆಸೆಯಿಂದ ಆ ಮುಟ್ಟಿಗೆ ಮಾಡ್ಕೊಂಡಿದ್ದೆ, ಇದೇನು ಗಾಯ ತೇಲಾಡಕತ್ತೈತಿ ಮುಟ್ಟಿಗೆ. ಯವ್ವ ಒಲ್ಲೆ ಯವ್ವ, ಯಾ ಮುಟ್ಟಿಗೆನೂ ಬೇಡ ಗಿಟ್ಗಿನೂ ಬೇಡ, ಒಲ್ಲೆ ಯವ್ವ. ಅನಿಮಿ ನಿನ್ನ ಕಾಣವಲ್ದಲ್ಲಿ ಮುಟ್ಟಿಗೆ ಗಾಯ ಹಾರಾಡಕತ್ತತಿ. ಮುದುಕಿ ಮಾಡ್ತೀನಿ ತಡಿ ನಿನಗ. ಎಲ್ಲಿ ಕೈಯಾಗ ಐತಿ, ಕೈಯಾಗ ಮುಟ್ಟಿಗೆ ಹಿಡ್ಕೊಂಡು ಹಾರಾಡಕತ್ತೈತಿ ಗಾಯಾಗ ಅಂತ. ಹಾಡ್ಕೊಡೋದು ಹೊತ್ತಂತೇಳಿ ಹಿಂಗತಿ ನಾಟಕ ಮಾಡಕತ್ತೇನು? ಹಾ ಸರಿಯಾಗೈತಿ. ಕುತ್ಕೊಂಡ್ ತಿನ್ನಕತ್ತ ಮತ್ ಗಾಯ ಹಾರಾಡಕತ್ತಂತ ಆತ. ಬ್ಯಾಡ ನೀನು ಮುಟ್ಟಿಗೆನೂ ಬೇಡ, ನೀನು ಬೇಡ, ಅಲ್ಲೇ ನೀನು ತಿನ್ನು. ಅಯ್ಯೋ ದೇವ್ರು, ನನಗ ಹುಚ್ಚಿಡದತ್ತೋ ಏನ್ ಈಕೆ ಹುಚ್ಚಿಡದತ್ತೋ. ಅಲ್ಲ, ನನ್ನ ಕೈಯ ಮುಟ್ಟಿಗೆನೂ ಇಲ್ಲ, ಮುಟ್ಟಿಗೆರ ಗಾಯ ತೇಲಾಡಕತ್ತತಿ. ಯವ್ವ, ಅಲ್ಲ ಮೊನ್ನೆ ನೋಡಿದ್ರ ಹಂಗಾತು ಹೊಲ್ದಾಗ, ಇವತ್ತು ನೋಡಿದ್ರ ತಿನ್ನು ಮುಟ್ಟಿಗೆ ಗಾಯಾಗ ತೇಲಾಡಕತ್ತತಿ. ಆ ಅಜ್ಜ ನೋಡಿದ್ರ ಕೊಳ್ಳ ರುದ್ರಾಕ್ಷಿ ಕೊರವ ಯಾವುದು ನಿನ್ನ ಹತ್ರ ಸುಳಿಯಂಗಿಲ್ಲ ಅಂದ. ಈಗ ನೋಡಿದ್ರ ನೋಡ ಯವ್ವ ನನ್ನ ಪರಿಸ್ಥಿತಿ ಹೆಂಗತಿ ಐತಿ. ಆ ಬೇಡ ಬೇಡ, ಇಲ್ಲಿ ಏನ ಇದ್ದಂಗ ಐತಿ.
<laughs>
ಸುಮ್ ಕುಂದ್ರಂತೀನ ಎತ್ತಿ ಇನ್ನೊಂದ್ ಎರಡು ರೊಟ್ಟಿ ಕೊಡ್ಲೇನ? ದಪ್ಪನ ಮಲ್ಲೇನ ತೆಳ್ಳನ ಮಲ್ಲೆ? ಯವ್ವ ನಾ ಈಗ ರೊಟ್ಟಿನೂ ಅಲ್ಲೇ, ಯಾ ಪಲ್ಯನೂ ಬೇಡ ಯವ್ವ, ನಾ ಒಲ್ಲೆ ಒಲ್ಲೆ, ನನ್ಗೆ ಯಾವ ಮುಟ್ಟಿಗೆನೂ ಬೇಡ.
ನಿಮ್ಮ ಅತ್ತೆ ಹೆಂಗ್ ಹೋದ್ಲು ನೋಡಿದೇನವ? ಹೆಂಗ್ ನಾವ
ಮಾವ ನೀನ್ ಸೂಪರ್ ಸೂಪರ್.
ತಗೋ ನಾ ಸೊಸಿಯ. ಆ ನಿನಗೇನ್ ಬಯಸ್ತೈತಿ ಅದನ್ನ ಕೊಡ್ಬೇಕಾಗಿದ್ದು ನನ್ನ ಕರ್ತವ್ಯ. ನೋಡುವ, ನನಗಂಕರು ಗಂಡ ಮೊಮ್ಮಗ ಹುಟ್ಟುವ ಮಠ ನಾನು ಈ ಲೋಕಕ್ ಬಿಟ್ಟು ಎಲ್ಲಿ ಹೋಗಂಗಿಲ್ಲ. ನಿನ್ನ ಕಾಯಿ ಜವಾಬ್ದಾರಿ ನಂದು, ನಿನ್ನ ಚಂದ ನೋಡ್ಕೋಬೇಕಾದ ಜವಾಬ್ದಾರಿನೂ ನಂದು. ಕೈ ತಕೊಂಡು ಮೊದ್ಲೇಕ ಮುಟ್ಗಿ ತಿನ್ನವ, ಆಮೇಲೆ ಆ, ರೊಟ್ಟಿ ಬಿಡಿ.
ಅಯ್ಯೋ ಬ್ಯಾಡಪ್ಪ ಮಾವ, ಆ ಮೊದ್ಲೇಕ ರೊಟ್ಟಿ ಬಡ್ದು ಬಿಡ್ತೀನಿ, ಆಮೇಲೆ ಮುಟ್ಗಿ ತಿಂತೀನಿ.
ನೋಡ್ವಾ, ನೀ ಹಂಗ ಇದ್ದಕ್ಕೆಲ್ಲ ಬಸರೇನ್ ಮಗಳು. ಹಾ, ಹಿಂಗ ಹೊಟ್ಟೆ ಶೂ ಕಟ್ಕೋಬಾರ್ದು. ಮೊದ್ಲೇಕ ಮುಟ್ಗಿತೀನಿ, ಆಮೇಲೆ ರೊಟ್ಟಿ ಮಾಡ. ಹಿಂದೆಗಡೆ ಮನಿ ಕೆಲಸ.
ನೋಡು, ನಮ್ಮ ಅತ್ತಿ ನನಗೊಂದು ಮುಟ್ಗಿ ಮಾಡ್ಕೊಟ್ಟಿಲ್ಲ ಅಂದ್ರ ಆ ಈ ಪರಿಸ್ಥಿತಿ ಬರ್ತಿತ್ತ? ಬೇಕಿತ್ತ ಇದು ನಮ್ಮ ಅತ್ತಿ?
ಸಾವಕಾಶ ತಿನ್ನುವ.
ಬಾಯಾಗ ನೀರು ಬರಾಕತ್ತಿ ಬಿಟ್ಟೈತ್ರಿ. ಯವ್ವಾ, ಆ, ಪುಂಡಿ ಪಲ್ಯ ಮುಟ್ಟಿಗಿ. ಇವತ್ತು ಬರೀ ನನ್ನ ಮನೆ ಕತಿನ ನೋಡೋದಾತ್ ನಿಮ್ದು. ಆ, ಮತ್ತೆ ಮಧ್ಯಾಹ್ನದಾಗ ಹಾಕಿನಲ್ರಿ ಆ ವಿಡಿಯೋದಾಗ ಒಟ್ರು ಗಟ್ಟಟ ಹಾಕಿನಂತ ರೀ. ಬರನ್ರಿ, ಸರ್ವೇ ಜನ ಸುಖಿನೋ ಭವಂತು. ಹಂಗ ನೀವು ಆ, ಮ್, ಪುಂಡಿ ಪಲ್ಯ ಮುಟ್ಟಿಗೆ ಮಾಡ್ಕೊಂಡು ತಿನ್ರಿ, ಬಾರಿ ಮಸ್ತ್ ಇರ್ತದ್ರಿ.